ಏ ಬಾ, ಸಾಲಿಗೆ ಹೊತ್ತಾಯ್ತು. ಏನು ಅಲ್ಲೇ ಅಳ್ಕೊತ ಕುಂದಿರ್ತೀಯ ಇನ್ನ? ಬಾ.
ಅವ್ವ, ನಾವು ಅಲ್ಲೇ ಸಾಲಿಗೆ ಹೋಗಾಕ, ನಾಳಿಂದ ಹೋಗ್ತೀನಿ.
ಏನ, ನಾಳೆ? ಟಚನ ಸಣ್ಣಗೆ ಬರ್ತೀಯೇನು? ಈಗ ನಾನೇ ಬರಲೆ? ಹಾಂ, ದಿನ ನಾಳೆ ಹೊಕ್ಕಿನಿ, ನಾಡ್ದು ಹೊಕ್ಕಿನಿ, ಒಂದಿನ ಬಿಟ್ಟು ಹೊಕ್ಕಿನಿ, ಮತ್ತೊಂದು ದಿನ ಹೊಕ್ಕಿನಿ. ಅದಕ್ಕೆ ಹಚ್ಚೈತಿ ನಿನಗೆ ಸಾಲಿಗೆ. ನಡಿ ಸಾಲಿಗೆ. ಹೇಳ್ತೇನಿಲ್ಲ? ಹಠ ಹಚ್ಚಿ ದಿನ ಹೋಗು ಯಪ್ಪ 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 ಅಂದಂಗೆ ಸೊಕ್ಕ ಬರಾಕತೈತಿ ನಿನಗೆ. ಎದಕ್ಕೆ ಹಚ್ಚವಲ್ಲಿ ಖರ್ಚು ಮಾಡಿ ಸಾಲಿ? ಹೇಳ್ತೇನಿಲ್ಲ? ಏನು ಹೊಡಿಲೆ ಒಂದು?
ಯಪ್ಪಮ್ಯ, ಅಲ್ಲಿ ನೋಡ್ಲಿ, ಅವ್ರವ್ ಹೆಂಗೆ ಹೊಡ್ಯಾಕತ್ತಾಳ. ಹ್ಞೂ ಲೇ ಗುಂಡ್ಯ, ಅಲ್ಲಿ ನೋಡಲ್ಲಿ ಅವ್ರ ಮಮ್ಮಿ ಹೆಂಗೆ ಹೊಡ್ಯಾಕತ್ತಾರ. ಸಾಲಿಗೆ ಬರಾಕ ಒಲ್ಲೆತ್ತನಕತ್ತಾರ, ಅದಕ್ಕೆ ಹೊಡ್ಯಾಕತ್ತಾರ. ನಾಯಿಟ್ಟು ಇದು ಮಾಡೋ ನಡಿ. ಅಂತೀರಿ, ಯಾಕ್ರಿ ಪುಟ್ಟ ಸಾಲಿಗೆ ಬರಾಕ ಒಲ್ಲೆ ಅನ್ನಕತ್ತಾನನ್ರಿ? ನಿನ್ನೆನೂ ಬಂದಿಲ್ರಿ, ಸರ್ ಕೇಳಾಕತ್ತಿದ್ದೀರಿ ಸಾಲ್ಯಾಗ್ರಿ.
ನೋಡಲ್ಲಿ, ಸರ್ ಕೇಳಾಕತ್ತಾರತ್ತ. ನೀ ಒಂದಿನ ನೆಟ್ಟಗೆ ಸಾಲಿಗೆ ಹೋಗಲ್ಲಗಿ. ಒಂದಿನ ಹೋಗುದು, ಒಂದಿನ ಬಿಡುದು, ನಾಲ್ಕು ದಿನ ಮಕ್ಕೊಳ್ದು, ಆರಾಮಿಲ್ಲ ತಂದು. ಆಟ ಹಚ್ಚಿ ಸಣ್ಣಗೆ. ಅವ್ರು ಹೋಗ ಹೊಂಟಾರಿಲ್ಲ ಅಲ್ಲಿ, ಗುಂಡ್ಯಾ ಪ್ರಮೋದ್ ಹೊಂಟಾರಿಲ್ಲ ಸಾಲಿಗೆ ದಿನ? ಹೆಂಗದಾರ ನೋಡು, ರೆಡ್ ಶನಿ ಅದಾರ. ನಿನಗೇನಾಗೈತಿಲ್ಲ ದಾಡಿ? ರೊಕ್ಕ ಖರ್ಚು ಮಾಡಿ ಹಚ್ಚೈತಿ, ಸಾಲಿಗೆ ಹೋಗಕ್ಕೆ ನಾಯಕಂತಿ. ಏನಿಗೇನು ಹೇಳ್ತೇನು? ಒಂದು ಬಿಡ್ಲೆ ಒಂದಿನ.
ಏ ಏ ಏ ಸುಗುಣ, ಬಿಡ ನೀನ. ಹುಡುಗಗೆ ಯಾಕೆ ಹೊಡ್ಯಾಕತ್ತೀಯ ನೀನ? ಬಿಡು.
ಏ, ಇಲ್ರಿ ಶಿಲ್ಪಕ್ಕರ, ದಿನ ಇದೇ ಗೋಳೆ ಒಂದು. ಸಾಲಿಗೆ ಹೋಗಂದ್ರೆ ಚಾಲೂ ಮಾಡ್ತಾರೆ. ಆಗ ಸಾಕು ಸಾಕಾಗೈತೆ ನನಗೂ. ಎಟ್ಟತ್ತಾರೆ ಸಹಿಸ್ಕೋಬೇಕ್ರಿ ನಾನು? ಕಣ್ ಮನ್ಯಾಗ ಕೆಲಸ ಮಾಡ್ಬೇಕೇನು? ಕುರ್ದು ನೋಡ್ಬೇಕು. ದಿನ ಹೋಗಕೇನು ಬ್ಯಾನ್ರಿ? ಅವ್ರು ಹೊಂಟಿಲ್ರಿ? ಪ್ರಮೋದ ಗುಂಡೆ ಹೊಂಟಾರ ದಿನ ಸಾಲಿಗೆ. ಎಂಥ ಚಂದ ಹೋಕ್ಕವ ಹುಡುಗರು. ಇದಕ್ಕೇನಾಗೈತಿ ಯಾರಿಗೆ ಗೊತ್ತು.
ಏಯವ್ವ, ಬಿಡು. ಅದಕ್ಕೆ ಸಣ್ಣ ಹುಡುಗ ಹೊಡ್ಯಾಕತ್ತೀಯ ರೋಡ್ ಮೇಲೆ? ಒಕ್ಕ ನಳ ಬಿಡು, ಹಂಗ್ಯಾಕ ಅದಕ್ಕೆ ಹಾಕೊಂಡು ಹೊಡ್ಯಾಕತ್ತಿ? ಏ ಪುಟ್ಟಣ್ಣ, ನೀನು ಹಂಗ ಹಠ ಮಾಡಬಾರ್ದಪ್ಪ. ಹೋಗ್ಬೇಕು ಚಂದಾಗೆ ಸಾಲಿಗೆ. ಅವ್ರು ಹೊಂಟಾರಿಲ್ಲ ನಿನ್ನ ದೋಸ್ತರು, ಹಂಗೆ ಹೋಗ್ಬೇಕಪ್ಪ. ಯಾಕೆ ಹಠ ಮಾಡ್ತಿ? ನಿಮ್ಮ ಅವ್ವ ಯಾಕೆ ಆಡ್ತಿ?
ಹಾಂ, ಹೇಳಿನ ಸಾಕತ್ತಿದ್ದ. ನಡೀನ್ ಸಾಲಿಗೆ. ಬಾಟ್ಲಿ ತಗೋ ಅದನ್ನ.
ಬೇ, ಹೋಗಿ ಬರ್ತೀನಿ.
ಹಾಂ ಹಾಂ, ಹೋಗ್ ಬಾ.
ಏ ಸುಗುಣ, ಹಂಗೆ ಹೊಡಿಬೇಡ ನಿನ್ನ ಮಕ್ಕಳಿಗೆ. ಅವು ತೀರಾ ಹಠ ಮಾಡ್ತಾವ ನೀ ಹೊಡೆದಟ್ಟು ಹೆಚ್ಚಿಗೆ. ಹೊಡಿಬೇಡಿ ನಮ್ಮ ಹಂಗೆ.
ಇಲ್ರಿ ಶಿಲ್ಪಕ್ಕರ, ಭಾಳ ಕಾಡ್ತಾನ್ರಿ, ಸಾಕಾಗೈತ್ರಿ ನನಗೂ. ಸಾಲಿಗೆ ಹೋಗಂದ್ರೆ ಒಟ್ಟಿಟ್ಟು ನೋಡ್ರಿ ದಿನ ರಗಳಿ ಒಂದು. ಅದಕ್ಕೆ ಒಂದಿಟ್ಟು ಅಂಜಿ ಕುಂದಿರ್ಲೆ ತಂದು ಹೊಡೆದೆ ನಾನು. ಹ್ಞೂ, ಅದು ಹೋಲ್ ಬಿಡ್ರಿ. ನಾಷ್ಟಾ ರೀ, ನಾಷ್ಟಾ ಆಯ್ತನ್ರಿ?
ಹ್ಞೂ, ಆಗೈತು. ಅವಲಕ್ಕಿ ಮಾಡಿದ್ದೆ, ತಿಂದು ಹಾಗೆ ಒಂದು ಸ್ವಲ್ಪ ಹಿಂಗೆ ಅಡ್ಡಾಡ್ಕೋತ ಬಂದಿದ್ದೆ. ಅಲ್ಲಿ ಅಂಗಡಿ ಹೊಂಟಿದ್ದೆ. ಒಂದಿಟ್ಟು ಉಪ್ಪಿಟ್ಟು ರವ ಆಗಿತ್ತು, ತರಾಕ ಹೊಂಟಿದ್ದೆ. ನಿಂಬುದು?
ಹ್ಞೂ, ನಮ್ಮದು ಆಗೈತ್ರಿ. ನಾಷ್ಟಾ ಆಗಿ ಅವನಿಗೆ ಕಳ್ಸಕ್ಕೆ ಬಂದಿದ್ದೆ ನೋಡ್ರಿ. ನಮ್ಮದು ಆಗೈತ್ರಿ. ಈಗ ಹೋಗಿ ಇನ್ನು ಮಧ್ಯಾಹ್ನದ ಅಡ್ಗೆ ಶುರು ಮಾಡ್ಬೇಕ್ರಿ. ಹೋಗಿ ಒಂದಿಟ್ಟು ಅರಿವಿ ಗಿರ್ವಿ ಅದಾವ್ರಿ, ಬಾಂಡೆ ಒಂದಿಟ್ಟು ತಿಕ್ಕಿ ಒಗೆದು ಮಧ್ಯಾಹ್ನದ ಅಡ್ಗೆ ಮಾಡ್ತೀನಿ ರೀ.
ಹಾಂ, ಆಯ್ತವ, ಮಾಡಿ. ನಂದು ಕೆಲಸ ಐತೆ, ಬರ್ತೀನಿ.